ಪ್ರಜೆಗಳನ್ನು,
ಪಾಕಿಸ್ತಾನ್ ಕುನ್ನಿಗಳನ್ನು, ಪಾಕಿಸ್ತಾನ್ ಕುನ್ನಿಗಳನ್ನು, ಪಾಕಿಸ್ತಾನ್ ಕುನ್ನಿಗಳನ್ನು, ಪಾಕಿಸ್ತಾನ್ ಕುನ್ನಿಗಳನ್ನು, ಪಾಕಿಸ್ತಾನ್ ಕುನ್ನಿಗಳನ್ನು.
ದೇಶದ್ರೋಹಿಗಳನ್ನು, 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 ಪಾಕಿಸ್ತಾನ ಪ್ರಜೆಗಳನ್ನು, ಪಾಕಿಸ್ತಾನದ ಪ್ರಜೆಗಳನ್ನು.
ಮೂವತ್ತನೇ ಇಪ್ಪತ್ತೆಂಟನೇ ತಾರೀಕಿನ ದಿವಸ ಉತ್ತರ ಎಲ್ಲರನ್ನೂ ವಾಪಸ್ ಮೂವತ್ತನೇ ತಾರೀಕಿಗೆ ವಾಪಸ್ ಕರ್ನಾಟಕ ರಾಜ್ಯದಲ್ಲಿ ತೊಂಬತ್ತಾರೆ ಅಂತ ಹೇಳಿ ನಮ್ಮ ಮಾಹಿತಿ ನಮ್ಮ ಜಿಲ್ಲೆ ಇಲ್ಲ. ಆದ್ರೂ ಕೂಡ ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ಈ ಹೋರಾಟವನ್ನು ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಲಾಂಗ್ ಟರ್ಮ್ ವೀಸಾ ಯಾರು ಇಲ್ಲಿ, ಬಟ್ ಅವರು ಆ ಕಡೆ ಹೋಗಂಗಿಲ್ಲ, ಈ ಇಲ್ಲೇ ಇರಬೇಕು. ಭಾರತೀಯ ಸಿಟಿಸನ್ಶಿಪ್ ತಗೊಳ್ಬೇಕು ಅನ್ನೋ ಒಂದು ಕಂಡೀಷನ್ ಮೇಲೆ ಕೊಟ್ಟಿದ್ದಾರೆ. ಆ ರೀತಿ ಇರುವಂತವರನ್ನು ಎಲ್ಲರನ್ನು ಹೊರಗಡೆ ಕಳಿಸಬೇಕು ಅಂತ ಹೇಳಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕೆ ಅವರನ್ನು ಹೊರಗಡೆ ಕಳಿಸೆ ಚೆನ್ನಾಗಿದ್ರೆ ಇವತ್ತು ಪಾಕಿಸ್ತಾನ ಕೂಡ ನಮ್ಮ ರೀತಿ ಬೆಳಿಬಹುದಿತ್ತು, ಮುಂದುವರೆದಿವಿ. ಆದ್ರೆ ಪಾಕಿಸ್ತಾನ ಇನ್ನೂ ನಮ್ಮ ಜೊತೆ ನಮಗಿಂತ ಒಂದು ದಿವಸ ಬಿಡು ಮುಂಚೆ ಅವ್ರು ಸ್ವಾತಂತ್ರ್ಯದಿಂದ ಬಿಡುಗಡೆಯಾಗಿ ಇವತ್ತು ಅವ್ರು ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿ, ನಮ್ಮ ರಾಜ್ಯದ ನಮ್ಮ ರಾಷ್ಟ್ರ ಪ್ರಧಾನಮಂತ್ರಿಗಳಿಲ್ಲ ಅವರನ್ನು ಕಳಿಸಿದಂತ ಅವ್ರ ಆಕಾಗಳನ್ನು ಬಿಡೋದಿಲ್ಲ ಅನ್ನುವಂತ ಮಾತನ್ನು ಹೇಳಿದಾರ. ಘರ್ ಮೇ ಘುಸ್ಕೆ ಮಾರಿಂಗೆ ಅಂತ ಹೇಳಿದಾರ. ನಾವು ಎಲ್ಲಿ ಯುದ್ಧ ಮಾಡ್ತಾ ಅಂತ ಹೇಳಿಲ್ಲ. ಆದ್ರೂ ಭಾರತ ರಾತ್ರಿ ಎರಡು ಗಂಟೆಗೆ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ಆ ದೇಶದ ಮಂತ್ರಿಗಳು. ಭಾರತ ಇವತ್ತು ಇಂದಿನಿಂದ ಹನ್ನೆರಡು ಗಂಟೆ ಅಥವಾ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಮ್ಮ ಮೇಲೆ ಯುದ್ಧ ಮಾಡೋದಿದೆ ಅಂತೇಳಿ. ಯುದ್ಧ ಮಾಡೋದು ದೊಡ್ಡದಲ್ಲ, ಈಗಾಗಲೇ ಡಿಪ್ಲೊಮೆಸಿ ಯುದ್ಧ ಆಗಿದೆ ಅವ್ರ ಮೇಲ್ಗಡೆ. ಇವತ್ತ ಹಿಂದೆ ಎಪ್ಪತ್ತೊಂದರಲ್ಲಿ ಯುದ್ಧ ಆದಾಗ ಪಾಕಿಸ್ತಾನದ ಜೊತೆ ಯುನೈಟೆಡ್ ನೇಷನ್ ನಲ್ಲಿ ಒಂದು ನೂರು ರಾಷ್ಟ್ರಗಳವ್ರ ಜೊತೆ ನಿಂತಿದ್ದು. ಅವಾಗ ಭಾರತದ ಜೊತೆ ನಿಂತದ್ದು ಕೇವಲ ರಷ್ಯಾ. ಆದ್ರೆ ಇವತ್ತ ಪರಿಸ್ಥಿತಿ ಪಾಕಿಸ್ತಾನದ ಜೊತೆ ವಿಶ್ವದ ಎಲ್ಲಾ ರಾಷ್ಟ್ರ ರಾಷ್ಟ್ರಗಳು, ಸೌದಿ ಅರೇಬಿಯಾ ರಾಷ್ಟ್ರಗಳು ಇವತ್ತು ಅವರಿಗೆ ಆರ್ಮ್ಸ್ ಅಂಡ್ ಅಮ್ಯುನೇಷನ್ಸ್ ಮಾಡ್ತಾ ಇದ್ದಾರೆ. ಸ್ಥಾನ ಇದೆ ಅವ್ರ ಮನಸ್ಥಿತಿ. ಆ ಜನರಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ದಾರ, ನಮಗೆ ಭಾರತದಂತ ಪ್ರಧಾನಮಂತ್ರಿ ಬೇಕು. ಪಿ ಓ ಕೆ ಅವ್ರು ಹೇಳ್ತಾ ಇದ್ದಾರೆ ನಾವು ಭಾರತ ಜೊತೆ ಹೋಗ್ಬೇಕು ಅಂತೇಳಿ. ಬಲೂಚಿಸ್ತಾನದವರು ನಮ್ ನಮ್ ಸಪರೇಟ್ ರಾಷ್ಟ್ರ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇವತ್ತು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಿದ್ರೆ ಒಂದಿನದಲ್ಲೇ ಸೋಲಿಸಬಹುದು, ಆದ್ರೆ ಅದು ಭಾರತದ ಆರ್ಥಿಕತೆ ಕೂಡ ಧಕ್ಕೆ ಕೊಡ್ತದ. ಬೇರೆ ರಾಷ್ಟ್ರಗಳು ಅವ್ರಿಗೆ ಒಳಗಿಂದ ಒಳಗೆ ಸಪೋರ್ಟ್ ಮಾಡ್ಬೋದು ಚೀನಾದಿಂದ. ಈಗ ಅವ್ರಿಗೆ ಹತಿಯಾರ್ ಕೊಟ್ಟರು ಕೂಡ ಪಾಕಿಸ್ತಾನ ಇವತ್ತೇನವ್ರು ಮಿಲ್ ಮಿಲಿಯನ್ ಡಾಲರ್ ವೆಚ್ಚ ಆಗ್ತಾ ಇದೆ. ಇನ್ನೂ ಒಂದು ಹದಿನೈದು ದಿವಸ ಹಿಂಗೆ ಹೋದ್ರೆ ಅವ್ರ ಮಿಲಿಟರಿಗಳನ್ನು ಕೂಡ ಅವ್ರು ಆ ಕಡೆಯಿಂದ ಈ ಕಡೆಗೆ ಒಯ್ಯುವಂತ ಪರಿಸ್ಥಿತಿಯಲ್ಲಿ ಇರೋದಿಲ್ಲ. ಅವ್ರಿಗೆ ಯುದ್ಧದಕ್ಕಿಂತ ಹೆಚ್ಚಿಗೆ ಪರಿಣಾಮ ಇವತ್ತು ಬೀಳ್ತಾ ಇದೆ. ಅದು ಎಲ್ಲ ಮುಗಿದ ನಂತರ ಅವ್ರ ಮೇಲೆ ಯುದ್ಧ ಮಾಡೋದು ಖಚಿತ ಇದೆ. ಕೇವಲ ಪಾಕಿಸ್ತಾನ ಪಾಕಿಸ್ತಾನ ಆಗಿರೋದಿಲ್ಲ, ಅದು ಖಂಡ ತುಂಡವಾಗಿ ಯಾವ ರೀತಿ ಬಾಂಗ್ಲಾದೇಶವನ್ನು ನಾವು ಎಪ್ಪತ್ತೊಂದರಲ್ಲಿ ಬೇರ್ಪಡಿಸಿದೆವೋ ಆ ರೀತಿ ಮುಂದಿನ ದಿನದಲ್ಲಿ ಆ ಪಾಕಿಸ್ತಾನದ ಪಿ ಓ ಕೆ ನಾವು ತಗೊಳ್ತೀವಿ, ಬಲೂಚಿಸ್ತಾನ ಸಪರೇಟ್ ರಾಷ್ಟ್ರ ಆಗ್ತದೆ. ಆ ಕಡೆ ಖೈಬರ್ ಪಖ್ತೂನ್ ಅದು ಅಫ್ಘಾನಿಸ್ತಾನದ ಭಾಗ ಅಂತ ಅವರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಈಗ ಅಫ್ಘಾನಿಸ್ತಾನದವ್ರ ಜೊತೆ ಭಾರತ ಜೊತೆ ನಿಂತಿದ್ದಾರೆ. ಅದಕ್ಕಾಗಿ ಇವತ್ತೇನು ಪಾಕಿಸ್ತಾನದ ಪರವಾಗಿ ಇವತ್ತು ಪಾಕಿಸ್ತಾನದ ಮೀಡಿಯಾ ಹೈಲೈಟ್ಸ್ ನಲ್ಲಿ ನಂಬರ್ ಒನ್ ಇರೋದು ಯಾರು ಅಂದ್ರೆ ಕರ್ನಾಟಕದ ಮುಖ್ಯಮಂತ್ರಿ, ಅಲ್ಲಿನ ಹೀರೋ. ಎರಡನೇದು ಮಹಾರಾಷ್ಟ್ರ ಕಾಂಗ್ರೆಸ್ನ ಅಧ್ಯಕ್ಷ, ಮೂರನೇದು ಅವ್ರ ಕೇಂದ್ರ ಸಚಿವ, ಹಿಂದಿನ ಮಾಜಿ ಸಚಿವ. ಈ ರೀತಿ ಕಾಂಗ್ರೆಸ್ನವ್ರು ಏನು ಅಂದ್ರೆ ಇವತ್ತು ಪಾಕಿಸ್ತಾನಿಗಳ ಹೀರೋಗಳು. ಅವ್ರು ಅವ್ರು ಏನ್ ಮಾಡ್ತಾ ಇದ್ದಾರೆ ಪಾಕಿಸ್ತಾನದ ಲ್ಯಾಂಗ್ವೇಜ್ ಅನ್ನು ಮಾತಾಡ್ತಾ ಇದ್ದಾರೆ. ಇವತ್ತು ನಾವು ಸಿದ್ದರಾಮಯ್ಯನವರು ಒಂದು ಸ್ಟೇಟ್ಮೆಂಟ್ ನೋಡಿದ್ದೀವಿ. ಮೊನ್ನೆ ಒಬ್ಬ ಮುಸ್ಲಿಮ ಅವನ ಹತ್ಯೆ ಆದಾಗ ಅವನಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟಿದ್ದರು ಅವ್ರು ಮಂಗಳೂರಿನಲ್ಲಿ. ಆ ಇಪ್ಪತ್ತೈದು ಲಕ್ಷ ರೂಪಾಯಿದಲ್ಲಿ ಐದು ಲಕ್ಷ ರೂಪಾಯಿ ಸುಪಾರಿ ಕೊಟ್ಟು ಇವತ್ತ ಸುಹಾಸ್ ಶೆಟ್ಟಿಯನ್ನು ಮರ್ಡರ್ ಮಾಡಿದ್ದಾರೆ. ಈ ವಿಷಯ ನನ್ನ ಗಮನಕ್ಕೆ ಬಂದಿಲ್ಲ, ನಾನು ನೋಡ್ತೀನಿ ಅಂತ ಹೇಳಿ ಇವತ್ತು ಸಿದ್ದರಾಮಯ್ಯ ಸ್ವತಃ ಹೇಳಿದ್ದಾರೆ. ಆದ್ರೆ ನಿನ್ನೆ ಸತ್ತಂತ ಸುಹಾಸ್ ಶೆಟ್ಟಿ ಕೊಟ್ಟಿರೋದು ಸರ್ಕಾರದಿಂದ ಕೇವಲ ಐದು ಲಕ್ಷ. ಅಂದ್ರೆ ತುಷ್ಟೀಕರಣ ಮಾಡ್ತಾ ಇರೋದು ಯಾರು? ಜಾತೀಯತೆ ಮಾಡ್ತಾ ಇರೋದು ಯಾರು? ಇದೇ ಸಿದ್ದರಾಮಯ್ಯನವ್ರು ಮಾಡ್ತಾ ಇದ್ದಾರ. ಇವತ್ತು ಸಿದ್ದರಾಮಯ್ಯನವ್ರು ಏನಾದ್ರೂ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಅಪ್ಲೆ ರಾಷ್ಟ್ರಭಕ್ತಿ ಇರ್ತಿತ್ತು ಅಂದ್ರೆ ಇವಾಗಲೇ ಆ ಪಾಕಿಸ್ತಾನಿ ಪ್ರಜೆಗಳನ್ನು ಕೇಂದ್ರ ಸರ್ಕಾರದ ಆದೇಶ ಇದೆ, ಆದೇಶ.